ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಂ ಕಾಪಿತಃ ಕುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕಣವಣ್ಯಂಬ ಚರಣೋರುತಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ತಮ್ಮೆಲ್ಲರಿಗೆ ತಿಳಿದಿರೋ ಹಾಗೆ ಇವತ್ತು ಭಗವಂತನ ಪೂಜೆಯನ್ನ ಅತ್ಯಂತ ಸರಳವಾದ ವಿಧಾನದಲ್ಲಿ ಶಾಸ್ತ್ರೋಕ್ತವಾಗಿ ಮಾಡುವಂತಹ ಪದ್ಧತಿಯನ್ನ ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ಬಹಳಷ್ಟು ಜನ ನಮ್ಮಲ್ಲಿ ಕೇಳಿದ್ದುಂಟು, ನಿತ್ಯದಲ್ಲಿ ದೇವರ ಪೂಜೆಯನ್ನು ಮಾಡುವಂತಹ ವಿಧಾನವನ್ನ ಸರಳವಾಗಿ ಸಂಕ್ಷಿಪ್ತವಾಗಿ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ರೆ ನಾವು ಮಾಡ್ತೀವಿ, ಅವಶ್ಯವಾಗಿ ಪ್ರಯತ್ನವನ್ನು ಮಾಡ್ತೀವಿ ಅಂತ ನಮ್ಮಲ್ಲಿ ಕೇಳಿದ್ದುಂಟು. ಹಾಗಾಗಿ ಇದನ್ನು ಹೇಳ್ತಾ ಇರುವಂಥದ್ದು, ದೇವರ ಪೂಜೆಯನ್ನ ನಿತ್ಯದಲ್ಲಿ ಮಾಡಬೇಕು. ಊಟವನ್ನ ಮಾಡಬೇಕು ಅಂತ ನಿಮಗೆ ಅನಿಸಿದ್ರೆ ಅದಕ್ಕಿಂತ ಮುಂಚೆ ದೇವರ ಪೂಜೆಯನ್ನ ಮಾಡಿದ ಮೇಲೆ ಊಟ ಮಾಡಬೇಕು. ಕಾರಣ, ಬಹಳಷ್ಟು ವಿಸ್ತಾರವಾಗಿ ಆ ದೇವರ ಪೂಜೆಯ ಮಹಾಮಹಿಮೆಯನ್ನು ತಿಳಿಸ್ತಾರೆ. ಸಂಸಾರೇಸ್ಮಿನ್ ಮಹಾಘೋರೆ ಜನ್ಮ ರೋಗ ಭಯಾಕುಲೆ ಅಯಮೇಕೋ ಮಹಾಭಾಗಃ ಪೂಜ್ಯತೆ ಯಥೋಕ್ಷಜಃ. ಈ ಪ್ರಪಂಚ ಹುಟ್ಟು ಸಾವು ರೋಗ ಭಯ ಇವೆಲ್ಲದರಿಂದ ಕೂಡಿರುವಂಥದ್ದು. ಇದರಲ್ಲಿ ಒಂದೇ ಒಂದು ಸುಖವಾಗಿರುವಂಥದ್ದು, ಒಳ್ಳೆಯ ಭಾಗ್ಯ ಅಂದ್ರೆ ಅದು ಭಗವಂತನ ಅರ್ಚನೆ ಮಾಡುವಂಥದ್ದು. ಭಗವಂತನನ್ನ ಪೂಜೆ ಮಾಡೋದಕ್ಕೆ ಸಮನಾಗಿರುವಂತಹ ಮಿಗಿಲಾದ ಒಂದು ಕರ್ಮ ಅಥವಾ ಕಾರ್ಯ ಇನ್ನೊಂದಿಲ್ಲ. ನಾಸ್ತಿ ಶ್ರೇಯಸ್ತಮಂ ದ್ರೋಣ ವಿಷ್ಣೋರಾರಾಧನ ಮಂದುನೆ. ಭಗವಂತನ ಪೂಜೆಗೆ ಸಮನಾದದ್ದು ಇನ್ನೊಂದಿಲ್ಲಪ್ಪ. ಹಾಗಾಗಿ ಯಜ್ಞ, ತಪಸ್ಸು, ಸಕಲ ಶುಭಕರ್ಮಗಳ ಫಲವನ್ನ ನಿತ್ಯದಲ್ಲಿ ಸಾಲಿಗ್ರಾಮ ಶಿಲಾರ್ಚನೆಯಿಂದ ಬರ್ತಾ ಇದೆಪಾ. ಒಂದೇ ಮಾತಿನಲ್ಲಿ ಹೇಳೋದಾದ್ರೆ, ಸಮುದ್ರಕ್ಕೆ ಸೇರಿದಂತಹ ನದಿಗಳು 3 ರಾತ್ರಿ ಯಜ್ಞದ ಫಲವನ್ನು ನೀಡುತ್ತಾ ಇದ್ದಾವೆ. ತ್ರಿರಾತ್ರ ಫಲದ ನದ್ಯೋ.
ಸಮುದ್ರಕ್ಕೆ ಸೇರುವಂತಹ ನದಿಗಳು ಒಂದು ಪಕ್ಷದ ಫಲವನ್ನು ನೀಡ್ತಾ ಇದ್ದಾವೆ. ನದಿಗಳ ಒಡೆಯನಾದ ಸಮುದ್ರ ಒಂದು ತಿಂಗಳ ಯಾಗದ ಫಲವನ್ನ ಕೊಡ್ತಾ ಇದೆ. ಗೋದಾವರಿ 6 ತಿಂಗಳ ಯಾಗದ ಫಲವನ್ನ ಕೊಡುತ್ತೆ. ಗಂಗಾ ನದಿ ಒಂದು ವರ್ಷದ ಯಾಗ ಫಲವನ್ನ ಕೊಡುತ್ತೆ. ಆದರೆ ಇವು ವಿಷ್ಣು ಪಾದೋದಕ್ಕೆ ಅದಕ್ಕೆ 16ನೇ ಒಂದು ಅಂಶಕ್ಕೆ ಸಾಟಿ ಎನಿಸೋದಿಲ್ಲ. ಅಷ್ಟು ಮಹತ್ವವುಳ್ಳಂಥದ್ದು ಭಗವಂತನ ಪೂಜೆ. ಷಣ್ಮಾಸ ಫಲದ ಗೋದಾ ವತ್ಸರಸ್ಯತು ಜಾಹ್ನವಿ. ಜಾಹ್ನವಿ ಅಂದ್ರೆ ಗಂಗಾ ನದಿ. ವಿಷ್ಣು ಪಾದೋದಕ ಸಹಿತ ಕಲಾಂ ನಾರ್ಹಂತಿ ಷೋಡಶಿ. ಅಷ್ಟು ಪರಮ ಪವಿತ್ರವಾಗಿರುವಂಥದ್ದು ಭಗವಂತನ ಪೂಜೆ. ನಮ್ಮ ಯೋಗ್ಯತಾನುಸಾರವಾಗಿ ನಿತ್ಯದಲ್ಲಿ ಭಗವಂತನ ಆರಾಧನೆಯನ್ನು ಮಾಡಬೇಕು. ಸಂಕ್ಷಿಪ್ತವಾಗಿ ಆದರೂ ನಿತ್ಯದಲ್ಲಿ ದೇವರ ಪೂಜೆಯನ್ನು ಮಾಡಬೇಕು. ಪದ್ಮಪುರಾಣ ಒಂದು ಮಾತು ಹೇಳುತ್ತೆ, ದೇವಪೂಜಾ ಅಂತ ಏನಿದೆ ಅಲ್ಲ, ಭಗವಂತನ ಆರಾಧನೆ, ಅದು 9 ರೀತಿಯಾಗಿರುವಂಥದ್ದು. ಅರ್ಚನಂ ಮಂತ್ರ ಪಠನಂ ಯಾಗೋ ಯೋಗೋ ಮಹಾತ್ಮನಃ ನಾಮ ಸಂಕೀರ್ತನಂ ದೇವ ತಚ್ಛಿನ್ನೈರಂಕನಂ ತಥಾ ತದೀಯಾರಾಧನಂ ಚೇದ್ಯ ನವಧಾ ಭಿದ್ಯತೆ ಶುಭೇ. ಪದ್ಮಪುರಾಣ ನಮ್ಗೆ ಹೇಳುವಂಥದ್ದು ಅರ್ಚನೆ, ಮಂತ್ರ ಪಠನೆ, ಯಾಗ ಮತ್ತು ಯೋಗ, ನಾಮ ಸಂಕೀರ್ತನೆ, ಭಗವಂತನ ಸೇವೆಯನ್ನು ಮಾಡುವಂಥದ್ದು, ಚಕ್ರಾದಿ ಅಂಕನ ತಪ್ತ ಮುದ್ರಾ ಧಾರಣೆಯನ್ನ ಮಾಡೋದು, ನಿತ್ಯದಲ್ಲಿ ಗೋಪೀಚಂದನ ಮುದ್ರಾ ಧಾರಣೆ ಮಾಡಿಕೊಳ್ಳೋದು, ಆರಾಧನೆಯನ್ನ ಮಾಡೋದು, ಭಗವಂತನ ಪೂಜೆಯನ್ನ ಮಾಡುವಂಥದ್ದು. ಹೀಗೆ 9 ಅತ್ಯಂತ ಅವಶ್ಯಕರವಾಗಿರುವಂಥದ್ದು. ಈ 9 ನೆನಪಿಟ್ಟುಕೊಂಡು ತಪ್ಪದೇ ನಾವು ಆ ಕರ್ಮಗಳನ್ನು ಮಾಡಬೇಕು. ತೀರ್ಥ ತೀರ್ಥ ಅಂತ ತೆಗೆದುಕೊಳ್ಳದೆ ಯಾವುದೇ ಕಾರಣಕ್ಕೂ ಯಾವುದನ್ನು ಯಾವ ವಸ್ತುವನ್ನು ಬಾಯಲ್ಲಿ ಹಾಕಬಾರದು. ಭಗವಂತನ ಅರ್ಚನೆ ಅತ್ಯಂತ ಅವಶ್ಯಕ ಮತ್ತು ಕಡ್ಡಾಯ. ಹಾಗಾದ್ರೆ 9 ಪದಾರ್ಥಗಳು ತೀರ್ಥ ಅಂತ ಆಗಬೇಕು ಅಂದ್ರೆ ಇರಬೇಕು. ಏನೇನಿರಬೇಕು? ಉದಕಂ ಚಂದನಂ ಚಕ್ರಂ ಶಂಕಶ್ಚ ತುಳಸೀದಲಂ ಘಂಟಾ ಪುರುಷ ಸೂಕ್ತಂಚ ತಾಮ್ರಪಾತ್ರ ಮಥಾಷ್ಟಮಂ ಸಾಲಿಗ್ರಾಮ ಶಿಲಾಚೈವ ನವಭಿಸ್ತೀರ್ಥ ಮುಚ್ಚತೆ. 9 ಪದಾರ್ಥಗಳು ತೀರ್ಥ ಅಂದ್ರೆ ಆಗಬೇಕು ಅಂದ್ರೆ ಇರಲೇಬೇಕು. ಏನೇನ್ ಪದಾರ್ಥಗಳು? ಶುದ್ಧವಾದ ಮಡಿಯ ನೀರು ಬೇಕು, ಗಂಧ ಬೇಕು, ಚಕ್ರಾಂಕಿತ ಬೇಕು, ಶಂಖ ಬೇಕು, ತುಳಸೀದಳ, ಘಂಟೆ, ಪುರುಷ ಸೂಕ್ತ, ತಾಮ್ರ ಪಾತ್ರೆ ಮತ್ತು ಸಾಲಿಗ್ರಾಮ. ಇಷ್ಟನ್ನ ಪೂರ್ವ ತಯಾರಿ ಮಾಡಿಕೊಳ್ಳಬೇಕು. ಮಾಡಿಕೊಂಡು ಸ್ನಾನವನ್ನ ಮಾಡಿ ಮಡಿ ಬಟ್ಟೆಯನ್ನ ಉಟ್ಟು ಗೋಪೀಚಂದನ ಮುದ್ರಾಧಾರಣೆಯನ್ನ ಮಾಡಿಕೊಂಡು ನಿತ್ಯ ಸಂಧ್ಯಾವಂದನೆ ಮಾಡಬೇಕು. ಅದಾದ ಮೇಲೆ ಸಂಕಲ್ಪ ಮಾಡಬೇಕು. ಆಚಮನ, ಪ್ರಾಣಾಯಾಮ, ಆಮೇಲೆ ಸಂಕಲ್ಪವನ್ನ ಮಾಡಬೇಕು. ಸಂಕಲ್ಪದಲ್ಲಿ ಎಲ್ಲ ತಿಥಿ ವಾರ ನಕ್ಷತ್ರಗಳನ್ನು ಹೇಳಿಕೊಂಡು ಚಿತ್ರದಲ್ಲಿ ನೋಡ್ತಾ ಇದ್ದೀರಿ, ಆ ರೀತಿಯಾಗಿ ಸಂಕಲ್ಪವನ್ನ ಹೇಳಬೇಕು. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥಂ, ಭಗವಂತನೇ ನಿಂತು ತನ್ನ ಪೂಜೆಯನ್ನ ಮಾಡಿಸ್ಕೊಳ್ತಾನೆ. ನಾವು ಭಗವಂತನ ಪೂಜೆ ಮಾಡಕ್ಕೆ ನಮಗೆ ಆ ಯೋಗ್ಯತೆನೇ ಇಲ್ಲ. ಭಗವಂತ ಒಳಗ ನಿಂತು ನಾಹಂಕರ್ತ ಹರಿಕರ್ತ ಅನ್ನುವಂಥ ಅನುಸಂಧಾನ ನಮಗೆ ಮಾಡುವಂತಹ ಸಂದರ್ಭದಲ್ಲಿ ಬರಬೇಕು. ಅದಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ, ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥಂ ಭಗವತೋ ಬಲೇನ, ಭಗವಂತನ ಅನುಗ್ರಹದಿಂದ, ಭಗವತೋ ವೀರ್ಯೇಣ, ಭಗವತಸ್ತೇಜಸ, ಭಗವತಃ ಕರ್ಮಣ, ಭಗವತೋ ವಾಸುದೇವಸ್ಯ ಆಜ್ಞೆಯ, ಭಗವಂತನ ಅನುಗ್ರಹದಿಂದ ಅವನ ಆಜ್ಞೆಯಿಂದ, ಯಥಾ ಮಿಲಿತೋಪಚಾರ ದ್ರವ್ಯೈಹಿ, ನಮ್ಮ ಶಕ್ತಿಗೆ ಅನುಗುಣವಾಗಿ, ಯಥಾಶಕ್ತಿ ಯಥಾಮತಿ ಅಂತಂತಾರಲ್ಲ, ಅಂದ್ರೆ ಪೂರ್ಣವಾದ ಶಕ್ತಿಯನ್ನ ಬಳಸಿ ಅಂತ. ನಾವೇನ್ ಅನ್ಕೊಂಡ್ಬಿಟ್ಟಿದ್ದೀವಿ, ನಮ್ಮ ಶಕ್ತಿ ಕಡಿಮೆ ಎಷ್ಟಿದೆನೋ ಅಷ್ಟು ಉಪಯೋಗಿಸೋದು ಅಂತ ನಾವು ಅನ್ಕೊಂಡಿದ್ದೀವಿ. ಹಾಗಲ್ಲ, ಪೂರ್ಣವಾದ ಶಕ್ತಿಯನ್ನ ಬಳಸಿ ಯಥಾ ಮಿಲಿತೋಪಚಾರ ದ್ರವ್ಯೈಹಿ, ನಮ್ಮ ನಮ್ಮ ಯೋಗ್ಯತಾನುಸಾರವಾಗಿ, ವಾಸುದೇವೇನ ಪ್ರೇರಿತೋಹಂ, ಭಗವಂತನ ಪ್ರೇರಣೆಯಿಂದ, ಭಗವತಃ ವಾಸುದೇವಸ್ಯ ಷೋಡಶೋಪಚಾರೈಹಿ ಪೂಜಾಖ್ಯಂ ಕರ್ಮ ಕರಿಷ್ಯೆ ಅಂತ ಹೇಳಿ ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ಅದಾದ ಮೇಲೆ ತಾರತಮ್ಯ ಸ್ತೋತ್ರ ಇದೆ, ಅತ್ಯಂತ ಅವಶ್ಯಕವಾಗಿ ಕಡ್ಡಾಯವಾಗಿ ಹೇಳಲೇಬೇಕಾಗಿರುವಂಥದ್ದು. ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡವನಂತಂ ಭಜೇ ರುದ್ರದೇವಂ ದೇವೀಂ ವಂದೇ ಸುಪರ್ಣೀ ಮಹಿಪತಿದಯಿತಾ ವಾರುಣೀಂ ಅಪ್ಯುಮಾಂತಾಂ ಇಂದ್ರಾದೀನ್ ಕಾಮಮುಖ್ಯಾನ್ ಅಪಿ ಸಕಲಸುರಾನ್ ಸದ್ಗುರೂನ್ ಮದ್ಗುರುಂಶ್ಚ. ಭಗವಂತನಿಂದ ಪ್ರಾರಂಭ ಮಾಡಿಕೊಂಡು ಎಲ್ಲ ದೇವತೆಗಳ ಪರ್ಯಂತರವಾಗಿ ಎಲ್ಲರನ್ನ ತಾರತಮ್ಯ ಕ್ರಮದಿಂದ ಸ್ಮರಣೆಯನ್ನ ಮಾಡಿ, ಅದೇ ನಿಜವಾದ ಸ್ನಾನ. ಶಾಸ್ತ್ರ ಹೇಳ್ತದೆ, ಜಡವಾದ ನೀರಿನಿಂದ ಸ್ನಾನ ಮಾಡೋದಿಲ್ಲೇ ಇಲ್ಲ. ಆ ನೀರು ಕೇವಲ ಭಗವಂತನ ಅನುಗ್ರಹದಿಂದ ಆಗಿರುವಂಥದ್ದು. ಅದರ ಜೊತೆಗೆ ನಿಜವಾದ ಸ್ನಾನ ಅಂದ್ರೆ ತಾರತಮ್ಯ ಜ್ಞಾನ, ಅದನ್ನ ತಿಳಿಸ್ತಾ ಇದ್ದಾರೆ. ಈ ಶ್ಲೋಕವನ್ನ ಹೇಳಿದ ಮೇಲೆ ದ್ವಾರಪಾಲಕರಿಗೆ ನಮಸ್ಕಾರವನ್ನ ಮಾಡಬೇಕು. ಒಂದೇ ಒಂದು ಮಂತ್ರದಿಂದ ನಾವು ಹೇಳ್ತಾ ಇರುವಂತಹದ್ದು ಅತ್ಯಂತ ಸರಳವಾದ ಸಂಕ್ಷಿಪ್ತವಾದ ದೇವರ ಪೂಜಾ ವಿಧಾನ ಆಗಿರೋದ್ರಿಂದ ಈ ಮಂತ್ರವನ್ನ ಹೇಳಿದ್ರೆ ಸಾಕು. ದ್ವಾರ ದೇವತಾಭ್ಯೋ ನಮಃ. ನಾಲ್ಕು ದಿಕ್ಕಿನಲ್ಲಿರುವಂತಹ ಎಲ್ಲ ದ್ವಾರಪಾಲಕರಿಗೆ ನಮಸ್ಕಾರವನ್ನ ಮಾಡ್ತಾ ಇದ್ದೀವಿ. ಸರ್ವಾರಿಷ್ಟ ನಿರಸನ ವಸ್ತು, ಎಲ್ಲ ನಮ್ಮ ವಿಘ್ನಗಳು ಪರಿಹಾರ ಆಗಲಿ ಅಂತ ಹೇಳಿ ಆ ದ್ವಾರಪಾಲಕರಿಗೆ ಪ್ರಾರ್ಥನೆಯನ್ನು ಮಾಡಬೇಕು. ಅದಾದ ಮೇಲೆ ದೀಪವನ್ನ ಹಚ್ಚಿ ಪ್ರಜ್ವಾಲನೆಯನ್ನ ಮಾಡಬೇಕು, ಘಂಟೆಯನ್ನ ಬಾರಿಸಬೇಕು.
ಅದಕ್ಕೆಲ್ಲ ಮಂತ್ರಗಳಿದ್ದಾವೆ, ಗುರುಮುಖದಿಂದ ಕಲಿಬೇಕು. ಸಂಕ್ಷಿಪ್ತವಾಗಿ ಇಷ್ಟಾರು ಮಾಡ್ಲಿ ಅನ್ನೋ ದೃಷ್ಟಿಯಿಂದ ಹೇಳ್ತಾ ಇರುವಂಥದ್ದು. ದೀಪವನ್ನ ಹಚ್ಚಿ ಗಂಟೆಯನ್ನ ಬಾರಿಸಿ, ಆಮೇಲೆ ತಾಮ್ರದ ಪಾತ್ರೆಯಲ್ಲಿ ಸಾಲಿಗ್ರಾಮ, ಎರಡು ಚಕ್ರಾಂಕಿತ, ಒಂದು ಸುದರ್ಶನ, ಒಂದು ಕೃಷ್ಣನ ಪ್ರತಿಮೆ, ಶಿಂಶುಮಾರನ ಪ್ರತಿಮೆ ಇದ್ರೆ ಭಗವಂತನ ರೂಪ ಅದು ವಿಶೇಷವಾದದ್ದು. ಆ ಪ್ರತಿಮೆಯನ್ನ ಇಟ್ಟು, ವಿಷ್ಣುಪಾದವನ್ನ ಇಟ್ಟು ಆ ತಾಮ್ರ ಪಾತ್ರೆಯಲ್ಲಿ ಇಟ್ಟುಕೊಳ್ಳಬೇಕು. ಆ ಅಭಿಷೇಕ ಮಾಡುವಂತಹ ಪಾತ್ರೆಯಲ್ಲಿ ಮತ್ತೊಂದು ಪಾತ್ರೆಯಲ್ಲಿ ಶಂಖವನ್ನಿಟ್ಟುಕೊಳ್ಳಬೇಕು. ಮತ್ತೊಂದು ತಾಮ್ರದ ತಟ್ಟೆ ಅಥವಾ ಪಾತ್ರೆಯಲ್ಲಿ ಪ್ರಾಣದೇವರನ್ನ ಇಟ್ಕೊಳ್ಳಬೇಕು. ಅದಾದ ಮೇಲೆ ಇನ್ನೊಂದು ತಟ್ಟೆಯಲ್ಲಿ ಗರುಡಶೇಷರನ್ನ ಇಟ್ಕೊಳ್ಳಬೇಕು. ಗುರುಗಳ ಒಂದು ವೃಂದಾವನ ಇದ್ರೆ ರಾಘವೇಂದ್ರ ಸ್ವಾಮಿಗಳದಾಗಿರ್ಬೋದು, ಟೀಕಾಕೃತ್ಪಾದರದಾಗಿರ್ಬೋದು, ಒಂದು ತಟ್ಟೆಯಲ್ಲಿ ಇಟ್ಟುಕೊಂಡು ಎಲ್ಲವನ್ನ ಸರಿ ಮಾಡಿಕೊಳ್ಳಬೇಕು. ಅದಾದ ಮೇಲೆ ಹಿಂದಿನ ದಿವಸ ಏರಿಸಿರುವಂತಹ ತುಳಸಿ, ಗಂಧ, ಪುಷ್ಪ ಅವೆಲ್ಲವನ್ನ ಭಗವಂತನ ಎಡಭಾಗದಲ್ಲಿ ರುದ್ರದೇವರು ನಿಂತಿರ್ತಾರೆ. ಅವರ ತಲೆಯ ಮೇಲೆ ಬಂಗಾರದ ಹರಿವಾಣ ಇದೆ. ಅದರ ಒಳಗೆ ನಾವು ಇವನ್ನೆಲ್ಲ ಹಾಕ್ತಾ ಇದ್ದೀವಿ ಅಂತ ಹೇಳಿ ಅನುಸಂಧಾನವನ್ನು ಮಾಡಬೇಕು. ಅದಾದ ಮೇಲೆ ಆ ನಿರ್ಮಾಲ್ಯ ವಿಸರ್ಜನೆ ಮಾಡುವಂತಹ ಸಂದರ್ಭದಲ್ಲಿ ಅಂಬ್ರಣೀ ಸೂಕ್ತವನ್ನ ಹೇಳಬೇಕು ಅಂತ ಹೇಳ್ತಾರೆ. ಅಹಂ ರುದ್ರೇ ಭಿರ್ವಸು ಭಿಶ್ಚರ ಮಂತ್ರ ಇದೆ. ಆ ಮಂತ್ರವನ್ನ ಹೇಳಿಕೊಂಡು ಆ ನಿರ್ಮಾಲ್ಯ ವಿಸರ್ಜನೆಯನ್ನ ಮಾಡಬೇಕು. ನಿರ್ಮಾಲ್ಯ ವಿಸರ್ಜನೆ ಮಾಡಿದಂತ ಮಾಡುವಂತಹ ಸಂದರ್ಭದಲ್ಲಿ ಒಂದು ಸಾರೆ ಅಭಿಷೇಕವನ್ನ ಮಾಡಿ ಆ ನೀರನ್ನು ತೆಗೆದುಬಿಡಬೇಕು. ಕಾರಣ, ಸಾಲಿಗ್ರಾಮ ಶಿಲಾಯಂತೂ ನಿತ್ಯ ಸನ್ನಿತಾ ಕಲಿಹಿ. ಕಲಿ ಇರ್ತಾನೆ ಸಾಲಿಗ್ರಾಮದಲ್ಲಿ. ಕಾರಣ, ಈ ಯುಗಕ್ಕೆ ಅಭಿಮಾನಿಯಾಗಿರುವಂಥವನು ನಮಗೆ ಪುಣ್ಯವನ್ನ ಬರ್ಲಿಕ್ಕೆ ಬಿಡೋ ಹಾಗಿಲ್ಲ, ಹಾಗಾಗಿ ಅಲ್ಲಿ ಕೂತಿರ್ತಾನೆ. ಅದಕ್ಕೆ ಭೀಮಸೇನ್ ದೇವರಿಗೆ ಕೇಳಬೇಕು, ಹೇ ಭೀಮಸೇನ್ ದೇವರಿಗೆ ಹೇಳಬೇಕು, ಸಾಲಿಗ್ರಾಮ ಶಿಲಾಯಂತೂ ನಿತ್ಯ ಸನ್ನಿತಾ ಕಲಿಹಿ ಭೀಮಸೇನ ಮಹಾಬಾಹು ಗದಾಯ ಪೋಥಯಾಂ ಪ್ರಭೋ ಅಥವಾ ಕುರು, ಯಾವ್ದಾದ್ರೂ ಸರಿ. ಆ ಭೀಮಸೇನ್ ದೇವರಿಗೆ ಹೇಳಬೇಕಂತೆ, ನಿಮ್ಮ ಗದೆಯಿಂದ ಆ ಕಲಿಯನ್ನ ಹೊಡೆದೋಡಿಸಿ. ಭಗವಂತನ ಸನ್ನಿಧಾನ ವಿಶೇಷವಾಗಿರುವಂಥದ್ದು ಆ ಸಾಲಿಗ್ರಾಮದಲ್ಲಿ. ಒಂದು ಸಾರಿ ನೀರು ಹಾಕಿ ತೆಗೆದು ಬಿಡಬೇಕು ಆ ನೀರನ್ನ. ಆಮೇಲೆ ಇನ್ನೊಂದು ಸಾರಿ ಅಭಿಷೇಕವನ್ನ ಮಾಡಿ, ನಿರ್ಮಾಲ್ಯ ಅಭಿಷೇಕವನ್ನ ಮಾಡಿ ಒಂದು ಬಟ್ಟಲಲ್ಲಿ ತೆಗೆದಿಟ್ಕೊಳ್ಬೇಕು. ಆ ತೀರ್ಥವನ್ನ ಎರಡು ಭಾಗವನ್ನಾಗಿ ಮಾಡಬೇಕು. ಒಂದು ಎಲ್ಲ ದೇವತೆಗಳಿಗೆ ಕೊಡ್ಲಿಕ್ಕೋಸ್ಕರವಾಗಿ ಇಟ್ಕೊಳ್ಬೇಕು, ಒಂದು ಬ್ರಹ್ಮಯಜ್ಞಕ್ಕೋಸ್ಕರವಾಗಿ ಇಟ್ಕೊಳ್ಬೇಕು ಅಂತ ಹೇಳ್ತಾರೆ. ನಿರ್ಮಾಲ್ಯ ವಿಸರ್ಜನೆ ಆದ ಮೇಲೆ ಒಂದು ಬಟ್ಟಲಲ್ಲಿ, ಮೊದಲನೇ ಬಟ್ಟಲಲ್ಲಿ ಇಟ್ಟುಕೊಂಡಿರುವಂತಹ ತೀರ್ಥವನ್ನ ಶಂಖಕ್ಕೆ ಅಭಿಷೇಕವನ್ನ ಮಾಡಬೇಕು. ಶ್ರೀ ಸೂಕ್ತವನ್ನ ಹೇಳಿ.
ಅವರವರ ಅನುಕೂಲಕ್ಕೆ ತಕ್ಕ ಹಾಗೆ ಆ ಪೂರ್ಣವಾಗಿ ಆ ಶಂಖವನ್ನ ಇಟ್ಟು ಶಂಖಕ್ಕೆ ಅಭಿಷೇಕವನ್ನ ಮಾಡಿ ವಿಶೇಷವಾಗಿ ಆ ಲಕ್ಷ್ಮೀ ದೇವಿಯನ್ನ ಪ್ರಾರ್ಥನೆ ಮಾಡಬೇಕು. ಅದಾದ ಮೇಲೆ ಆ ಶಂಖಕ್ಕೆ ಅಭಿಷೇಕ ಆದ ಮೇಲೆ ಒರೆಸಿ ಅದೇ ರೀತಿಯಾಗಿ ಆ ಜಲವನ್ನು ವಿಸರ್ಜನೆ ಮಾಡಬೇಕು. ಅದಾದ ಮೇಲೆ ಪ್ರಾಣದೇವರಿಗೆ ಅಭಿಷೇಕವನ್ನ ಮಾಡಬೇಕು. ಬಳಿತ ಸೂಕ್ತವನ್ನ ಹೇಳಿ ಅಥವಾ ವಾಯುಸ್ತುತಿಯನ್ನ ಹೇಳಿ, ಮಾತರಮೇ ಮಾತರಿಷ್ಮನ್ ಪಿತರತಲಗುರು ಈ ಶ್ಲೋಕವನ್ನಾದರೂ ಹೇಳಬೇಕು. ಚಿತ್ರದಲ್ಲಿ ನೋಡ್ತಾ ಇದ್ದೀರಿ, ಮಾತರಮೇ ಮಾತರಿಷ್ಮನ್ ಪಿತರತೊಲಗುರೋ ಭ್ರಾತರಿಷ್ಟಾಪ್ತ ಬಂಧೋ ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವ ಮರೋಗತ. ಈ ಶ್ಲೋಕ ಅಂತೂ ಎಲ್ರಿಗೂ ಬರುವಂಥದ್ದೇ. ಈ ಶ್ಲೋಕದಿಂದ ಆ ಪ್ರಾಣದೇವರಿಗೆ ಅಭಿಷೇಕವನ್ನು ಮಾಡಬೇಕು ನಿರ್ಮಾಲ್ಯ ತೀರ್ಥದಿಂದ. ಅದಾದ ಮೇಲೆ ಅದನ್ನ ಒಂದು ಬಟ್ಟಲಲ್ಲಿ ತೆಗೆದಿಟ್ಕೊಳ್ಳಬೇಕು. ಇದಾದ ಮೇಲೆ ಗರುಡ ದೇವರಿಗೆ ಗರುಡಾಯ ನಮಃ ಅಂತ ಅಭಿಷೇಕ ಮಾಡಬೇಕು. ಶೇಷದೇವರ ಪ್ರತಿಮೆ ಇದ್ರೆ ಶೇಷದೇವರಿಗೂ ಶೇಷಾಯ ನಮಃ, ಎರಡರಿಗೂ ಇಬ್ಬರಿಗೂ ಅಭಿಷೇಕವನ್ನ ಮಾಡಬೇಕು. ಆ ನೀರನ್ನು ತೆಗಿಬೇಕು, ವಿಸರ್ಜನೆ ಮಾಡಬೇಕು. ಅದಾದ ಮೇಲೆ ಗುರುಗಳ ವೃಂದಾವನ ಏನಾದರೂ ಇದ್ರೆ ಟೀಕಾಕೃತ್ಪಾದರದು, ವ್ಯಾಸರಾಜರದು, ವಾದಿರಾಜರದು, ರಾಘವೇಂದ್ರ ಸ್ವಾಮಿಗಳದು ಅವರ ಶ್ಲೋಕವನ್ನ ಹೇಳಿ ಅಭಿಷೇಕವನ್ನ ಮಾಡಬೇಕು. ಆ ನೀರನ್ನು ವಿಸರ್ಜನೆ ಮಾಡಬೇಕು, ಸ್ವೀಕಾರವನ್ನ ಮಾಡಿ ವಿಸರ್ಜನೆ ಮಾಡಬೇಕು. ಅದಾದ ಮೇಲೆ ಕಲಶ ಪೂಜೆಯನ್ನ ಮಾಡಬೇಕು. ಎರಡು ತಂಬಿಗೆಯನ್ನ ಇಟ್ಟುಕೊಂಡು ಕನಿಷ್ಠ ಪಕ್ಷ ಎರಡು ತಂಬಿಗೆಯನ್ನ ನೀರನ್ನ, ಶುದ್ಧವಾದ ನೀರನ್ನ ತೆಗೆದುಕೊಂಡು ನಾಲ್ಕೂ ದಿಕ್ಕಿನಲ್ಲಿ ತಂಬಿಗೆಯ ನಾಲ್ಕೂ ಭಾಗದಲ್ಲಿ ಗಂಧ ಅಕ್ಷತೆಯನ್ನ ಹಚ್ಚಿ ಕಲಶದಲ್ಲಿ ತುಳಸಿಯನ್ನ ಹಾಕಿ ಕೈ ಮುಗಿಬೇಕು, ಪ್ರಾರ್ಥನೆಯನ್ನ ಮಾಡಬೇಕು. ಕಲಶ ದೇವತಾಭ್ಯೋ ನಮಃ. ಕಲಶದಲ್ಲಿ ಬಹಳಷ್ಟು ಜನ ದೇವತೆಗಳಿದ್ದಾರೆ. ಕಲಶಸ್ಯ ಮುಖೇ ವಿಷ್ಣು ಈ ಶ್ಲೋಕ ಬಂದ್ರೆ ಅವಶ್ಯವಾಗಿ ಹೇಳಬಹುದು. ಇಷ್ಟಾದರೂ ಹೇಳಿ ಸಂಕ್ಷಿಪ್ತವಾಗಿ. ಆಜಾತಿ ದೇವತಾಭ್ಯೋ ನಮಃ. ಏಕಪಂಚಾಶತ್ ವರ್ಣಾನಾಂ ಚತುರ್ವಿಂಶತಿ ಮೂರ್ತಯಃ. 51 ಆಜಾತಿ ರೂಪಗಳಿದ್ದಾವೆ, ಅದರ ಚಿಂತನೆಯನ್ನ ಮಾಡಬೇಕು. ಆಜಾತಿ ದೇವತಾಭ್ಯೋ ನಮಃ. ಆಮೇಲೆ ಮೂಲ ಮಂತ್ರದಿಂದ, ನಾರಾಯಣ ಮಂತ್ರದಿಂದ 8 ಸಾರಿ ಆ ಕಲಶವನ್ನ ಮುಟ್ಟಿ ಜಪ ಮಾಡಬೇಕು. ನಾರಾಯಣ ಮಂತ್ರ ಅತ್ಯಂತ ಅವಶ್ಯಕವಾಗಿರುವಂಥದ್ದು. ಸ್ವಾಮಿಗಳಿಂದ ಆ ಮಂತ್ರದ ಉಪದೇಶವನ್ನು ಪಡಿಕೊಳ್ಳಬೇಕು. ನಾರಾಯಣ ಮಂತ್ರ ಮೂಲ ಮಂತ್ರ ಅಂತ ಅನ್ಸ್ಕೊಂಡಿರುವಂಥದ್ದು. ಅದನ್ನ ಜಪ ಮಾಡದೆ ಪೂಜಾ ಮಾಡಲಿಕ್ಕೆ ಅಧಿಕಾರ ಬರೋದಿಲ್ಲ. ಗಾಯತ್ರಾ ತ್ರಿಗುಣಂ ವಿಷ್ಣುಂ ಧ್ಯಾಗೇ ನಷ್ಟಾಕ್ಷರಂ ಜಪೇತ್. ಸಂಧ್ಯಾವಂದನ ಮಾಡೋ ಸಂದರ್ಭದಲ್ಲಿ ಗಾಯತ್ರಿ ಜಪ ಎಷ್ಟು ಮಾಡ್ತಿರೋ ಅದರ 3 ಪಟ್ಟು ನಾರಾಯಣ ಮಂತ್ರ ಜಪ ಮಾಡಿದ ಮೇಲೆ ದೇವರ ಪೂಜಾ ಮಾಡಲಿಕ್ಕೆ ಅಧಿಕಾರ ಬರುವಂಥದ್ದು. ನಾರಾಯಣ ಮಂತ್ರದ ವೈಶಿಷ್ಟ್ಯತೆ ಏನು ಅಂದ್ರೆ, ನಮ್ಮಲ್ಲಿ ನಮ್ಮ ಯೋಗ್ಯತಾನುಸಾರ ಎಲ್ಲ ಪದಾರ್ಥಗಳನ್ನ ತಯಾರು ಮಾಡಿಕೊಂಡಿರ್ತೀವಿ, ಯಾವುದೋ ಒಂದು ಪದಾರ್ಥ ಇಲ್ಲ. ಆ ಸಂದರ್ಭದಲ್ಲಿ ನಾರಾಯಣ ಮಂತ್ರವನ್ನ ಹೇಳಿದ್ರೆ ಭಗವಂತ ಕ್ಷಮಾ ಮಾಡ್ತಾನಂತೆ, ಅಲ್ಲಿಗಲ್ಲಿಗೆ ಸರಿ ಹೋಗುತ್ತೆ, ಏನು ತೊಂದರೆ ಇಲ್ಲ. ಆ ದೃಷ್ಟಿಯಿಂದ ನಾರಾಯಣ ಮಂತ್ರದ ಜಪವನ್ನು ಮಾಡಬೇಕು. ಅದಾದ ಮೇಲೆ ಶಂಖದಲ್ಲಿ ನೀರು ಹಾಕಿ ಆ ಶಂಖದಕ್ಕೆ ನಾರಾಯಣ ಮಂತ್ರದಿಂದ ಅಭಿಮಂತ್ರಣ ಮಾಡಬೇಕು. ಆ ನೀರಿನಿಂದ, ಶಂಖದ ನೀರಿನಿಂದ, ಶಂಖದಲ್ಲಿ ಏನು ಅಭಿಮಂತ್ರಣ ಮಾಡಿರ್ತೀರಲ್ಲ ಆ ನೀರಿನಿಂದ ಎಲ್ಲ ಪದಾರ್ಥಗಳಿಗೆ ಪ್ರೋಕ್ಷಣೆ ಮಾಡಬೇಕು. ಅದಾದ ಮೇಲೆ ಮೊದಲಿಗೆ ಹೇಗೆ ಸಾಲಿಗ್ರಾಮ ಪ್ರತಿಮೆಗಳಿಗೆ ಹೇಗೆ ಅಭಿಷೇಕ ಮಾಡಿದ್ರೋ ಅದೇ ರೀತಿ ತಂಬಿಗೆಯಲ್ಲಿ ಕಲಶ ಪೂಜೆಯನ್ನ ಮಾಡಿರುವಂತಹ ತಂಬಿಗೆಯಲ್ಲಿರುವಂತಹ ನೀರನ್ನು ತೆಗೆದುಕೊಂಡು ಶುದ್ಧಾಭಿಷೇಕ, ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾತ್ ಈ ಮಂತ್ರವನ್ನ ಹೇಳ್ತಾ ಸಭೂಮಿಂ ವಿಶ್ವತೋ ಋತ್ವಾತ್ಯಾದಿಷ್ಟದಶಾಂಗುಲಂ ಇಷ್ಟಾದ್ರೂ ಪುರುಷ ಸೂಕ್ತವನ್ನ ಹೇಳಿ ಪುರುಷ ಸೂಕ್ತದಿಂದ ಕಲಶದಿಂದ ಶಂಖಕ್ಕೆ ನೀರು ಹಾಕೊಂಡು ಅಭಿಷೇಕವನ್ನ ಮಾಡಬೇಕು. ಯಾವುದೇ ಕಾರಣಕ್ಕೂ ಶಂಖವನ್ನ ನೀರಿನಲ್ಲಿ ಅದ್ದಿ ಅಥವಾ ತಂಬಿಗೆ ಅಲ್ಲಿ ಅದ್ದಿ ಅದನ್ನ ನೀರನ್ನು ತುಂಬಿಸಿಕೊಳ್ಳಬಾರದು. ಪಾತ್ರೆಯಿಂದ ಶಂಖವನ್ನ ಮೇಲಿಂದ ನೀರು ಹಾಕಿ ಆ ಶಂಖದಲ್ಲಿರುವಂತಹ ನೀರಿನಿಂದ ಅಭಿಷೇಕವನ್ನ ಮಾಡಬೇಕು. ಮಾಡುವಂತಹ ಸಂದರ್ಭದಲ್ಲಿ ಘಂಟೆಯನ್ನ ಬಾರಿಸಬೇಕು. ಘಂಟೆಯನ್ನ ಬಾರಿಸ್ತಾನೆಯೇ ಆ ಶಂಖದಲ್ಲಿರುವಂತಹ ನೀರನ್ನ ಭಗವಂತನಿಗೆ ಆ ಅಭಿಷೇಕವನ್ನ ಮಾಡಬೇಕು. ಅದಾದ ಮೇಲೆ ಮುಂಚೆನೆ ಪೂಜೆಯ ಸೂಚನೆಯಲ್ಲಿ ನಾವು ನೋಡಿರೋ ಹಾಗೆ ಸ್ವಾದೋದಕವನ್ನ ತಯಾರು ಮಾಡಿಕೊಂಡಿರುವಂತಹ ಸ್ವಾದೋದಕವನ್ನ ಅಭಿಷೇಕವನ್ನ ಮಾಡಬೇಕು. ಅದಾದ ಮೇಲೆ ಸಾಲಿಗ್ರಾಮ ಪ್ರತಿಮೆಗಳನ್ನೆಲ್ಲ ಒರೆಸಿ ಸಂಪುಷ್ಟದಲ್ಲಿ ಇರಿಸಬೇಕು. ಇದಾದ ಮೇಲೆ ವಿಶೇಷವಾಗಿ ವಿಷ್ಣು ಸಹಸ್ರನಾಮದಿಂದ ಅಥವಾ ಅಷ್ಟೊಂದು ಸಮಯ ಇಲ್ಲ, ಕೇಶವಾದ 24 ರೂಪಗಳ ಸ್ಮರಣೆಯನ್ನ ಮಾಡ್ತಾ ಕೇಶವಾಯ ನಮಃ ನಾರಾಯಣಾಯ ನಮಃ ಅಂತ ತುಳಸಿ ದಳಗಳನ್ನು ಏರಿಸಬೇಕು. ನಮೋಸ್ತು ನಂತಾಯ ಸಹಸ್ರಮೂರ್ತಗೆ ಈ ಶ್ಲೋಕವನ್ನಾದ್ರೂ ಹೇಳಬಹುದು, ಅತ್ಯಂತ ಸರಳವಾಗಿರುವಂಥದ್ದು. ನಮೋಸ್ತು ನಂತಾಯ ಸಹಸ್ರಮೂರ್ತಗೆ ಸಹಸ್ರಪಾದಾಕ್ಷ ಶಿರೋರುಬಾಹವೇ ಸಹಸ್ರನಾಮ್ನೇ ಪುರುಷಾಯ ಶಾಶ್ವತೆ ಸಹಸ್ರಕೋಟಿ ಯುಗಧಾರಿಣೇ ನಮಃ ಅಂತ ಹೇಳಿ ಗಟ್ಟಿಯಾಗಿರುವಂತಹ ಗಂಧದ ಉಂಡೆಯನ್ನ ಮಾಡಿ ಘನೀಭೂತವಾಗಿರುವಂತಹ ಗಂಧವನ್ನ, ಘನೀಭೂತವಾಗಿರುವಂತಹ ತುಪ್ಪವನ್ನ ದೇವರಿಗೆ ಸಮರ್ಪಣೆ ಮಾಡಬೇಕು ಅಂತ ಇದೆ. ಒಳ್ಳೆಯ ಸೌಂದರ್ಯವನ್ನ ಕೊಡ್ತಾನೆ ಭಗವಂತ, ಒಳ್ಳೆಯ ರೂಪವನ್ನ ಕೊಡ್ತಾನೆ. ಗಂಧವನ್ನ ಒಂದು ತಳ ಶ್ರೀ ತುಳಸಿ ಬಿಂದು ಗಂಗೋದಕವ ಇಂದಿರಾರಮಣಗೆ ಅರ್ಪಿತಾವೆನಲು ಅಂತ ದಾಸರು ಹೇಳ್ದಾಗೆ ಆ ಗಂಧವನ್ನ ತುಳಸಿಯನ್ನ ಸಮರ್ಪಣೆಯನ್ನು ಮಾಡಬೇಕು. ಅದಾದ ಮೇಲೆ 24 ಕೇಶವಾದಿ ನಾಮಗಳಿಂದ ತುಳಸಿ ಅರ್ಚನೆ ಮಾಡಬೇಕು. ಸಮಯ ಅವಕಾಶ ಇದ್ದರೆ ಅವಶ್ಯವಾಗಿ ವಿಷ್ಣು ಸಹಸ್ರನಾಮದಿಂದ ಅದನ್ನ ಒಂದಾರು ನಾಮವನ್ನ, ವಿಶ್ವಂ ವಿಶ್ವಾಯ ನಮಃ, ವಷಟ್ಕಾರಾಯ ನಮಃ, ಒಂದು ನಾಮವನ್ನಾದರೂ ಹೇಳಿ ಆ ಭಗವಂತನಿಗೆ ತುಳಸಿ ಹೂವುಗಳನ್ನ ಸಮರ್ಪಣೆಯನ್ನು ಮಾಡಬೇಕಪ್ಪ. ಇದಾದ ಮೇಲೆ ಧೂಪಾರತಿಯನ್ನ ಮಾಡಿ ಭಗವಂತನಿಗೆ ದೀಪವನ್ನ ಸಮರ್ಪಣೆ ಮಾಡಬೇಕು. ಘೃತ ದೀಪವನ್ನ, ತುಪ್ಪದ ದೀಪವನ್ನ ದೇವರಿಗೆ ಹಚ್ಚಿ ದೇವರ ಮುಂದೆ ನಮಸ್ಕಾರವನ್ನ ಮಾಡಬೇಕು. ಮೂರು ಬತ್ತಿಯಿಂದ ಮಂಗಳಾರತಿಯನ್ನ ಮಾಡಬೇಕು. ಸಾರ್ಜನ್ ತ್ರಿವರ್ತ್ಯ ಸಂಯುಕ್ತಂ ವಂದಿತ ಯೋಜಿತಮ್ಮಯ ದೀಪಂ ಗ್ರಹಾಣ ದೇವೇಶ ತೈಲೋಕ್ಯ ತಿಮಿರಾಪಹ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕು. ಅದಾದ ಮೇಲೆ ಆ ದೀಪವನ್ನ ಮೂರು ಬತ್ತಿಯಿಂದ ಮಾಡಿದ್ದನ್ನ ಶಾಂತಗೊಳಿಸಬೇಕು. ಅದಾದ ಮೇಲೆ ದೇವರ ಮುಂದೆ ನೈವೇದ್ಯಕ್ಕೋಸ್ಕರವಾಗಿ ದೇವರ ಎದುರಿಗೆ ಅಥವಾ ಬಲಭಾಗದಲ್ಲಿ ಚೌಕಾಕಾರ ಮಂಡಲವನ್ನ ಮಾಡಬೇಕು. ರಂಗೋಲಿಯನ್ನ ಹಾಕಬೇಕು, ಶ್ರೀಕಾರವನ್ನ ಬರೀಬೇಕು. ಅಡಿಗೆ ಮಾಡಿದ್ರೆ ಬಹಳ ಸಂತೋಷ, ಅಡಿಗೆ ಆಗಿಲ್ಲ ಅಂದ್ರೆ ಕನಿಷ್ಠ ಪಕ್ಷ ಹಣ್ಣು ಅಥವಾ ನೀರನ್ನಾದ್ರೂ ಆ ಭಗವಂತನಿಗೆ ಸಮರ್ಪಣೆಯನ್ನು ಮಾಡಬೇಕು. ಅದಾದ ಮೇಲೆ ಚಿತ್ರದಲ್ಲಿ ತೋರಿಸಿರೋ ಹಾಗೆ ಶಂಖ, ಚಕ್ರ, ಗರುಡ ಮುದ್ರೆ, ಧೇನು ಮುದ್ರೆ, ಮೇರು ಮುದ್ರೆ, ಚಂದ್ರ ಮುದ್ರೆ ಇವೆಲ್ಲವನ್ನ ಚಿತ್ರದಲ್ಲಿ ತೋರಿಸಿರೋ ಹಾಗೆ ಆ ಎಲ್ಲ ಮುದ್ರೆಗಳನ್ನ ತೋರಿಸಬೇಕು. ಅದಾದ ಮೇಲೆ ನಾರಾಯಣ ಮಂತ್ರವನ್ನ 12 ಸಾರಿ ಹೇಳಿ, 108 ಸಾರಿ ಹೇಳಿದ್ರೆ ಬಹಳ ಒಳ್ಳೆಯದು. ಕನಿಷ್ಠ ಪಕ್ಷ 12 ಸಾರಿ ಹೇಳಿ ಅನ್ನದಲ್ಲಿರುವಂತಹ ಭಗವಂತನ ರೂಪಗಳು, ಚಂದ್ರ ಇರ್ತಾನೆ ಅನ್ನದಲ್ಲಿ, ಅಲ್ಲಿ ಭಗವಂತ ಕೇಶವ ರೂಪದಿಂದ ಇರ್ತಾನೆ. ಪ್ರತಿಮಾ ಅಂತರ್ಯಾಮಿಯಾಗಿ, ಸಾಲಿಗ್ರಾಮದಲ್ಲಿ ಅಂತರ್ಯಾಮಿಯಾಗಿ 5535 ರೂಪಗಳಿಂದ ಇರ್ತಾನೆ. ನೈವೇದ್ಯ ಅಂದ್ರೆ ಇನ್ನೇನು ಅಲ್ಲ, ಬಹಳ ಸರಳವಾದ ಭಾಷೆಯಲ್ಲಿ ಹೇಳೋದಾದ್ರೆ ಶಾಸ್ತ್ರದ ಭಾಷೆಯಲ್ಲಿ ಪ್ರತಿಮೆಯಲ್ಲಿ ಸಾಲಿಗ್ರಾಮದಲ್ಲಿರುವಂತಹ ಭಗವಂತನ ಮೂರ್ತಿಗೂ ನೈವೇದ್ಯ ಪದಾರ್ಥದಲ್ಲಿರುವಂತಹ ಮೂರ್ತಿಗೂ ಐಕ್ಯ ಚಿಂತನೆಯನ್ನ ಮಾಡೋದೇ ನಿಜವಾದ ನೈವೇದ್ಯ ಅಂತ ಅನಿಸ್ಕೊಳ್ತದೆ. ಈ ರೀತಿಯಾಗಿ ಎರಡೂ ರೂಪಗಳು ಒಂದೇ, ಅಭಿನ್ನ, ಭಿನ್ನವಾದದ್ದಲ್ಲ ಅಂತ ಚಿಂತನೆ ಮಾಡೋದೇ ನಿಜವಾದ ನೈವೇದ್ಯ. ಎಲ್ಲ ಪದಾರ್ಥಗಳು ಮಾಡಿದ್ದಾರೆ, ಆ ಎಲ್ಲ ಪದಾರ್ಥಗಳಲ್ಲೂ ಭಗವಂತ ಇದ್ದಾನೆ. ಅನ್ನಮಾನ್ ಹರಿಕಥಾಮೃತಸಾರದಲ್ಲಿ ಹೇಳ್ತಾರೆ ಜಗನ್ನಾಥದಾಸರು, ಅನ್ನಮಾನಿಷ ಶಂಕರುಳು ಕಾರುಣ್ಯ ಸಾಗರ ಕೇಶವನು ಪರಮಾನ್ನದೊಳು ಭಾರತಿಯು ನಾರಾಯಣನು ಸರ್ವತ್ರ. ಈ ಪದ್ಯವನ್ನ ಹೇಳಬೇಕು.
ಮಂತ್ರ ಸ್ತೋತ್ರ ಬಂತು, ಬಹಳ ಸಂತೋಷ. ಈ ಪದ್ಯವನ್ನು ಹೇಳಾದ್ರೂ ಆ ಭಗವಂತನಿಗೆ ಆ ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕು. ಆಪೋಷಣಂ ಸಮರ್ಪಯಾಮಿ, ಅಮೃತೋಪಸ್ತರಣ ಬಸಿ ಸ್ವಾಹ, ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ, ಉತ್ತರಾಪೋಷಣಂ ಸಮರ್ಪಯಾಮಿ, ಅಮೃತ ವಿಧಾನಮಸಿ ಸ್ವಾಹ. ಈ ಎಲ್ಲ ಮಂತ್ರಗಳನ್ನ ಹೇಳಿ ನೀರನ್ನ ಪಾತ್ರೆಯಲ್ಲಿ ಬಿಡಬೇಕು. ತಂಬಿಗೆಯಲ್ಲಿರುವಂತಹ ನೀರನ್ನ ಸೌಟಿನಿಂದ ಅರ್ಘ್ಯ ಪಾತ್ರೆಯಲ್ಲಿ ಬಿಡಬೇಕು. ಇದಾದ ಮೇಲೆ ಭಕ್ತಿಯಿಂದ ಪ್ರಾರ್ಥನೆಯನ್ನ ಮಾಡಬೇಕು. ಅದಾದ ಮೇಲೆ ಭಗವಂತನಿಗೆ ಮಂಗಳಾರತಿಯನ್ನ ಮಾಡಬೇಕು. ಜಯತಿ ಹರಿರಚಿಂತ್ಯ ಸರ್ವದೇವೈಕ ವಂದ್ಯ ಈ ಮಂತ್ರದಿಂದ ಆ ಮಂಗಳಾರತಿಯನ್ನು ಮಾಡಬೇಕು. ಅದಾದ ಮೇಲೆ ಲಕ್ಷ್ಮೀದೇವಿಗೆ ಶಂಖದ ಒಂದು ಸನ್ನಿಧಾನ, ಶಂಖದಲ್ಲಿ ಆ ಲಕ್ಷ್ಮೀದೇವಿಗೆ ತೀರ್ಥವನ್ನ ಕೊಡಬೇಕು. ಪ್ರಾಣದೇವರಿಗೆ ತೀರ್ಥವನ್ನ ಕೊಡಬೇಕು. ಮೂರು ಮೂರು ಬಾರಿ ನಿರ್ಮಾಲ್ಯವನ್ನ, ತುಳಸಿಯನ್ನ, ಗಂಧವನ್ನ ಸಮರ್ಪಣೆ ಮಾಡಬೇಕು. ಹೀಗೆ ನೈವೇದ್ಯವನ್ನ ವಿಶೇಷವಾಗಿ ಇನ್ನೂ ಭಕ್ತಿಯಿಂದ ಗುರುಗಳ ಮುಖದಿಂದ ತಿಳಿದುಕೊಳ್ಳಬೇಕು. ಅವಕಾಶ ಇದ್ರೆ ವೈಶ್ವದೇವವನ್ನ ಮಾಡಬೇಕು. ನಿತ್ಯದಲ್ಲಿ ಅವಕಾಶವನ್ನು ಮಾಡಿಕೊಳ್ಳಬೇಕು. ಏನು ಕಷ್ಟದ ಕೆಲಸದಲ್ಲ. ಆ ನೈವೇದ್ಯವನ್ನ ವೈಶ್ವದೇವವನ್ನ ಮಾಡಿ ಅದನ್ನ ಸ್ವೀಕಾರ ಮಾಡಬೇಕು. ಅದಾದ ಮೇಲೆ ಭಗವಂತನಿಗೆ ಸಮರ್ಪಣೆ ಮಾಡಿರುವಂತಹ ವೈಶ್ವದೇವವನ್ನ ಮಾಡಿರುವಂತಹ ಅನ್ನವನ್ನ ಮುಂದಿನ ಎಲ್ಲ ದೇವತೆಗಳಿಗೆ, ಗರುಡ ದೇವರಿಗೆ, ಶೇಷದೇವರಿಗೆ, ಆಮೇಲೆ ಎಲ್ಲ ಗುರುಗಳಿಗೆ ಹಸ್ತೋದಕವನ್ನು ಮಾಡಬೇಕು. ಅದು ಅತ್ಯಂತ ಅವಶ್ಯಕವಾಗಿರುವಂಥದ್ದು. ರಮಾದೇವಿಗೆ ಮತ್ತು ಪ್ರಾಣದೇವರಿಗೆ, ಪರಶುಕ್ಲತ್ರಯರಲ್ಲಿ ಬರುವಂಥವರು, ಅವರಿಗೆ ಸಮರ್ಪಣೆ ಮಾಡೋ ಸಂದರ್ಭದಲ್ಲಿ ಈ ಶ್ಲೋಕವನ್ನು ಹೇಳಬೇಕು. ರಮಾ ಬ್ರಹ್ಮ ದಯೋದೇವ ಸನಗಾದ್ಯ ಶುಕಾದಯ ಶ್ರೀ ನರಸಿಂಹ ಪ್ರಸಾದೋಯಂ ಸರ್ವೇ ಗೃಹ್ಣಂತು ವೈಷ್ಣವಾಹ ಅಂತ ಈ ಮಂತ್ರವನ್ನ ಹೇಳ್ತಾ ಆ ರಮಾದೇವಿಗೆ ನೈವೇದ್ಯವನ್ನು ಮಾಡಬೇಕು, ಪ್ರಾಣದೇವರಿಗೆ ನೈವೇದ್ಯವನ್ನು ಮಾಡಬೇಕು. ಅದಾದ ಮೇಲೆ ಎಲ್ಲ ದೇವತೆಗಳ ಸಮರ್ಪಣೆ ಮಾಡಿ, ವೈಶ್ವದೇವವನ್ನ ಮಾಡಿ, ಹಸ್ತೋದಕವನ್ನ ಮಾಡಿ, ಆಮೇಲೆ ಭಗವಂತನಿಗೆ ಮುಂಚೆನೂ ಆ ಮಂಗಳಾರತಿಯನ್ನು ಮಾಡೋ ಪದ್ಧತಿ ಇದೆ, ಆಮೇಲೂ ಪದ್ಧತಿ ಇದೆ. ಎರಡು ಮಾಡಿದ್ರೆ ಬಹಳ ಉತ್ತಮ, ಅತ್ಯಂತ ಅವಶ್ಯಕವಾಗಿರುವಂಥದ್ದು. ಈ ರೀತಿಯಾಗಿ ಮಾಡಿ ಭಗವಂತನ ಮುಂದೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಬೇಕು. ಉರಸ ಶಿರಸ ದೃಷ್ಟ್ವಾ ಮನಸ ವಚಸಾದತ ಪದ್ಭ್ಯಾಂ ಕರಾಭ್ಯಾಂ ಜಾನುಭ್ಯಾಂ ಪ್ರಣಮೋಷ್ಟಾಂಗ ಈರಿತಃ ಶಾಖ್ಯಾನಪಿ ನಮಸ್ಕಾರ ಕುರುವತಃ ಶಾಂಗ್ರಪಾಣಯೇ ಶತಜನ್ಮಾರ್ಜಿತಂ ಪಾಪಂ ನಶದೇವನ ಸಂಶಯಃ ಅನ್ನುವಂತಹ ಮಂತ್ರವನ್ನ ಹೇಳ್ತಾ ಭಗವಂತನ ಮುಂದೆ ಅವನು ಮಾಡುವಂತಹ ಅಪಾರವಾಗಿರುವಂತಹ ಅನುಗ್ರಹ, ಅವನು ಮಾಡುವಂತಹ ಕೃಪೆ, ಅವನು ಮಾಡಿದ್ದಕ್ಕೆ ನಾವೇನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಆ ಭಗವಂತನ ಉಪಕಾರವನ್ನ ಸ್ಮರಣಾ ಮಾಡುವಂತಹ ದೃಷ್ಟಿಯಿಂದ ಯತ್ಕಿಂಚಿತ್ ನಾವು ನಮ್ಮ ಯೋಗ್ಯತಾನುಸಾರವಾಗಿ ಪೂಜೆಯನ್ನು ಮಾಡಿದ್ದೀವಿ. ನಾಹಂಕರ್ತ ಹರಿಕರ್ತ, ಭಗವಂತ ನೀನೇ ನಿಂತು ಮಾಡಿಸಿರುವಂತಹ ಪೂಜೆ ಇದು ಅಂತ ಹೇಳಿ ಭಗವಂತನಿಗೆ ಸಮರ್ಪಣೆಯನ್ನು ಮಾಡಬೇಕು. ಯಸ್ಯ ಸ್ಮೃತ್ಯ ಸ ನಾಮೋಕ್ತ್ಯ ತಪಯಜ್ಞ ಕ್ರಿಯಾದಿಷು ನ್ಯೂನಂ ಸಂಪೂರ್ಣತಾಂ ಯಾತಿ ಸದ್ಯೋ ವಂದೇ ತಮಚ್ಯುತಂ. ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ರಮಾಪತೆ. ನಮ್ ನಮ್ ಯೋಗ್ಯತಾನುಸಾರವಾಗಿ ನಾನು ಮಾಡ್ತಾ ಇದ್ದೇನೆ. ಯತ್ಕೃತಂತು ಮಯಾ ದೇವ ಪರಿಪೂರ್ಣಂ ತದಸ್ತು ಮೇ, ನಿನ್ನ ಅನುಗ್ರಹದಿಂದ ಇದು ಪೂರ್ಣ ಆಗತ್ತೆ ಅಂತ ಹೇಳಿ ಅನೇನ ದೇವ ಪೂಜನೇನ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಲಕ್ಷ್ಮೀನಾರಾಯಣ ಪ್ರಿಯತಾಂ ಪ್ರೀತೋ ಭವತು ಅಂತ ಹೇಳಿ ನೀರನ್ನು ಬಿಡಬೇಕು. ಇದು ಅತ್ಯಂತ ಸಂಕ್ಷಿಪ್ತವಾಗಿ ಸರಳವಾಗಿ ಮಾಡುವಂತಹ ಪೂಜಾ ವಿಧಾನ. ಪೂರ್ಣವಾಗಿ ಪೂಜೆಯನ್ನ ಮಾಡಲಿಕ್ಕೆ 3 ತಾಸು ಬೇಕು. ಗುರುಗಳ ಮುಖದಿಂದ ವಿಶೇಷವಾಗಿ ಅಧ್ಯಯನವನ್ನ ಮಾಡಿ ಆ ಭಗವಂತನಿಗೆ ಆ ಪೂಜೆಯನ್ನ ಮಾಡಬೇಕು. ಕನಿಷ್ಠ ಪಕ್ಷ ಉದ್ಯೋಗಕ್ಕೆ ಹೋಗುವಂಥವ್ರು ಬಹಳ ಜನ ಕೇಳಿದ್ದಾರೆ, ಉದ್ಯೋಗಕ್ಕೆ ಹೋಗಬೇಕು, ತೀರ್ಥ ಇಲ್ಲದೆ ಹೋಗ್ಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಸರಳವಾಗಿ ತಿಳಿಸಿ ಅಂತ ಹೇಳಿದ್ದಕ್ಕೆ ಅತ್ಯಂತ ಸರಳವಾಗಿರುವಂಥದ್ದನ್ನು ತಿಳಿಸಿದ್ದೀವಿ. ಇದನ್ನು ನಿತ್ಯದಲ್ಲಿ ಇಷ್ಟಾದ್ರೂ ಮಾಡಿ ಆ ಭಗವಂತನ ವಾಯುದೇವರ ಅನುಗ್ರಹವನ್ನ ಪಡೆಯಬೇಕು.